ಯಶ್ನವ್ರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಇದ್ರು, ಅದು ಚೆನ್ನಾಗಿರೋದು. ನಾನ್ ಫಿಲಮ್ ಸ್ಟಾರ್ಟ್ ಮಾಡೋವಾಗ ಖುಷಿಯಾಗಿರೋ ಜನ ಬೇಕಾಗಲ್ಲ ನನಗೆ, ಫಿಲಮ್ ರಿಲೀಸ್ ಆಗೋವಾಗ್ಲೂ ಖುಷಿಯಾಗಿರ್ಬೇಕು, ಆ ತರ ಪ್ರಾಸೆಸ್ ಅಲ್ಲಿ ಇರ್ಬೇಕು. ಫಿಲಮ್ ರಿಲೀಸ್ ಆಗೋಷ್ಟೊತ್ತಿಗೆ ನೀವು ಖುಷಿಯಾಗಿರ್ತೀರ ಆ ಫಿಲಮ್ ಜೊತೆ, ಅದನ್ನ ಯೋಚನೆ ಮಾಡಿ. ಅಂಡ್ ಈ ಫಿಲಮ್ ಏನಾದ್ರು ಹೇಳತ್ತ ಆಡಿಯನ್ಸ್ಗೆ ಹೊಸದಾಗಿ, ಸರ್ ಈ ಕ್ಯಾಮ್ರಾ ಎಲ್ಲ ಕೆ ಜಿ ಎಫ್ ತೆಗ್ದಿದ್ರು. ಹೌದಾ, ಕೆ ಜಿ ಎಫ್ ಕ್ಯಾಮ್ರಾ ಅದೇ ಕ್ಯಾಮ್ರಾ ಮಾಡಲ್ಲ ಅದು. Because ತುಂಬಾ ಜನಕ್ಕೆ ಆರಿ ಕ್ಯಾಮ್ರಲ್ಲಿ ಕೆ ಜಿ ಎಫ್ ತೆಗೆದ್ರು ಅನ್ನೋದಿಲ್ಲ, ಕೆ ಜಿ ಎಫ್ ತೆಗ್ದಿದ್ ಕ್ಯಾಮ್ರಾ ಅಂದ್ರೆ ಸಖತ್ ಕ್ಯಾಮ್ರಾ, ಗೊತ್ತಾಯ್ತಲ್ಲ, ಆ ತರ ಡಿಸೈಡ್ ಆಯ್ತಾರೆ. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಎಫ್ ಎಕ್ಸ್ ತ್ರೀ ಯೂಸ್ ಮಾಡ್ತಾ ಇರ್ತಾರೆ ತುಂಬಾ ಜನ. ಇವಾಗ ಡಿ ಡಿ ಪಿಸ್ ಅಂತ ಬರ್ತಾರಲ್ಲ ಹುಡುಗರು, ಎಫ್ ಎಕ್ಸ್ ತ್ರೀ ಯೂಸ್ ಮಾಡ್ಕೊಂಡು ಕ್ಯಾಮ್ರಾ ಸಖತ್ತಾಗಿ ತೆಗಿತಾ ಇರ್ತಾರೆ. Because F X three on ಮಾಡಿದೆ ಆನ್ ಆಗ್ಬಿಡುತ್ತೆ, ಕ್ಯಾಮ್ರಾ ಎಲ್ ಬೇಕಾದ್ರೂ ನೀವು ಇಟ್ಕೋಬಹುದು, ಆಟೋ ಫೋಕಸ್ ವರ್ಕ್ ಆಗ್ಬಿಡುತ್ತೆ. ಅವ್ರಿಗೆ ಸಿನಿಮಾ ಕ್ಯಾಮ್ರಾಸ್ ಅರ್ಥ ಮಾಡ್ಕೊಳಕ್ ಬರಲ್ಲ. ಸರ್ ನಾನು ಎಫ್ ಎಕ್ಸ್ ತ್ರೀ ಅಲ್ಲೇ ತೆಗೆದ್ಬಿಟ್ಟೆ, ತಗೊಂಬನ್ನಿ ಸರ್ ಆರಿ ಕ್ಯಾಮ್ರಾ ಸಖತ್ತಾಗಿ ತೆಗೆದ್ಬಿಡ್ತೀನಿ ಅಂತಾರೆ. ಶೂಟ್ ಹೋಗಿದ ತಕ್ಷಣ ಒಂದ್ ವಾರ ಕ್ಯಾಮ್ರಾ ಅರ್ಥ ಮಾಡ್ಕೊಳಕ್ ಟೈಮ್ ಆಗ್ಬಿಡುತ್ತೆ ಅವ್ರಿಗೆ. ಅರ್ಥ ಮಾಡ್ಕೊಳ್ಳೋಷ್ಟೊತ್ತಿಗೆ ಅರ್ಧ ಶೂಟ್ ಮುಗ್ದೋಗಿರುತ್ತೆ. ಅವನೇನ್ ಬರ್ದಿರ್ತಾನೆ, ಸ್ಟಾರ್ಟಿಂಗ್ ಎಲ್ಲ ಸಖತ್ತಾಗಿರೋ ಸೀನ್ ಎಲ್ಲ ಬರ್ದ್ಬಿಟ್ಟಿರ್ತಾನೆ. ಇವ್ರು ಕ್ಯಾಮ್ರಾ ಇಟ್ಬಿಟ್ಟು ಈ ಕ್ಯಾಮ್ರಾ ಅಲ್ಲಿ ಎಫ್ ಎಕ್ಸ್ ತ್ರೀ ತರ ಬರ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾನೆ. ಅದೇ ಡಿ ಒ ಪಿ ಇನ್ನ ಟೈಮ್ ಕೊಟ್ಟು ಸಖತ್ತಾಗಿ ಡೆವಲಪ್ ಮಾಡಿ ಚೆನ್ನಾಗಿ ಇಟ್ಟ ಅಂದ್ರೆ ಗೇಮ್ ಚೇಂಜರ್ ಅಲ್ಲೂ ಈ ತರ ಶಾಟ್ ಇಟ್ಟಿಲ್ಲ ಗುರು ಅಂತ ಹೇಳ್ಬೋದು ತಾನೆ. ಅದೇ ಕ್ಯಾಮ್ರಾ ತಗೊಂಡ ಅವ್ನ್ ಶೂಟ್ ಮಾಡ್ದ, ಅವ್ನ್ ಈ ತರ ಶಾಟ್ ಇಡ್ತಾನ ನಂತರ ಶಾಟು ಇಲ್ಲ. ಫಸ್ಟ್ ಸಿನಿಮಾನ ನೀವು ಕಲ್ತ್ಕೋಬೇಕು, ಲರ್ನ್ ಮಾಡ್ಬೇಕು. ಆಮೇಲೆ ಏನೇ ಕಲಿಬಾರ್ದು ಅಂತ ನೋಡ್ಬೇಕು, ಅನ್ಲರ್ನ್ ಮಾಡ್ಬೇಕು. ಆಮೇಲೆ ಮತ್ತೆ ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕು, ರೀಲರ್ನ್ ಮಾಡೋ ತರ. ಆಮೇಲೆ ಅರ್ನ್ ಮಾಡ್ಬೇಕು. ಓಕೆನಾ? ಪ್ರಾಸೆಸ್ ಫಸ್ಟ್ ನೀವು ಕಲೀತ್ ಮೇಲೆ ಬಂದ್ಬಿಟ್ಟು ನಾನು ಕಲ್ತ್ ಬಿಟ್ಟಿದ್ದೀನಿ ಅಂತ ಹೇಳೋರು ಇರ್ತಾರೆ. ನಾನ್ ಕಲ್ತ್ ಬಿಟ್ಟಿದ್ದೀನಿ, ನನಗ್ ಫಿಲಮ್ ಗೊತ್ತು ಗೊತ್ತಾ, ನಾನೆಲ್ಲ ಫಿಲಮ್ ಇಂಡಸ್ಟ್ರಿಯಲ್ಲಿ ಇರೋನು ಅಂತ. ಈ ಅನ್ಲರ್ನ್ ಮಾಡೋದನ್ನ ಯಾರು ಮಾಡಲ್ಲ. ಯಾಕಂದ್ರೆ ನಾವೇನ್ ಕಲಿಬಾರ್ದು ಅಂತ ಒಂದ್ ಪ್ರಾಸೆಸ್ ಇರತ್ತಲ್ಲ, ನನಗ್ ಗೊತ್ತಾಯ್ತು, ಓಕೆ ನಾನ್ ಕ್ಯಾಮ್ರಾ ವರ್ಕ್ ಕಲ್ತಿದ್ದೀನಿ ಅಂತ ನಾನು ಅನ್ಕೊಂಡೆ, ಬಟ್ ಇದೆಲ್ಲ ನಾವ್ ಮಾಡ್ಬಾರ್ದು ಸ್ಪಾಟ್ ಅಲ್ಲಿ, ಈ ತರ ಎಲ್ಲ ಮಾತಾಡ್ಬಾರ್ದು, ಈ ತರ ಎಲ್ಲ ನಡ್ಕೋಬಾರ್ದು, ಈ ತರ ಎಲ್ಲ ಫ್ರೇಮ್ ಅಬ್ರಪ್ಟ್ ಆಗಿ ಇಡಬಾರ್ದು, ಒಂದು ಪ್ರಾಸೆಸ್ ಆಗಿ ಇಡಬೇಕು. ಅದನ್ನೇ ನಾನ್ ಕಲ್ತೆ. ಆಮೇಲೆ ರೀಲರ್ನ್ ಮಾಡೋ ಪ್ರಾಸೆಸ್ ಇದೆಯಲ್ಲ, ಅದನ್ನು ತುಂಬಾ ಇಂಪಾರ್ಟೆಂಟ್. ಅದ್ರ ಮಧ್ಯದಲ್ಲಿ ಒಂದ್ ಸ್ಪೇಸ್ ಇರುತ್ತೆ, ಆ ಸ್ಪೇಸು ನಿಮ್ಗೆ ಗೊತ್ತಾಗಲ್ಲ. ಅದಾದ್ಮೇಲೆ ಸಿನಿಮಾ ನಿಮ್ಗೆ ಅರ್ನಿಂಗ್ ಕೊಡುತ್ತೆ. ಅಷ್ಟ್ ತನಕ ವೆಯ್ಟ್ ಮಾಡ್ಬೇಕು. ಈ ಎರಡ್ ಪ್ರಾಸೆಸ್ ಅಲ್ಲಿ ಸತ್ತೋಗೋರು ಜಾಸ್ತಿ, ಮೂರನೇ ಪ್ರಾಸೆಸ್ ಬರೋದೇ ಇಲ್ಲ. ಈ ಎರಡ್ ಪ್ರಾಸೆಸ್ ಅಲ್ಲಿ ಹಿಟ್ ಆಗ್ಬಿಟ್ರೆ ನೀವು ಮೂರನೇ ಪ್ರಾಸೆಸ್ ಅಲ್ಲಿ ನಿಮ್ಗೆ ಈಗೋ ಬಂದ್ಬಿಡುತ್ತೆ. ಸೊ ಆ ತರ ನಡೆಯೋ ವಿಷಯಗಳಿರುತ್ತೆ. ಕನ್ನಡ ಆಡಿಯನ್ಸ್ಗೂ ಫ್ಯಾಮಿಲಿ ಡ್ರಾಮಾಸ್ ಬೇಕು.
ನಮಸ್ಕಾರ ವೀಕ್ಷಕರೇ, you and me studio YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಇವತ್ತಿನ ಗೆಸ್ಟ್ ಯಾರಪ್ಪ ಅಂದರೆ ಜಾಯಿಂಟ್ ಫ್ಯಾಮಿಲಿ ಅಂತ ನಾನು ಇತ್ತೀಚೆಗೆ ಯೂಟ್ಯೂಬಲ್ಲಿ ಒಂದು ಮಿನಿ ವೆಬ್ ಸೀರೀಸ್ ನೋಡಿದೆ, ತುಂಬ ಪ್ರಾಮಿಸಿಂಗ್ ಅನಿಸ್ತು ಆ ಟೀಮ್ದು. ಅದೇ ಡೈರೆಕ್ಟರ್ ಜೊತೆ ಇವತ್ತು ಜಾಯಿಂಟ್ ಫ್ಯಾಮಿಲಿದು ಒಂದಷ್ಟು ಬಿಹೈಂಡ್ the scenes ಬಗ್ಗೆ ಮಾತಾಡೋಣ ಬನ್ನಿ. ಅಂದರೆ ನೀವು ಇದಕ್ಕೂ ಮುಂಚೆ ರಿಷಬ್ ಶೆಟ್ಟಿ ಅವರು ಹರಿಕತೆ ಅಲ್ಲ ಗಿರಿಕತೆಯಲ್ಲಿ ರೈಟರ್ ವರ್ಕ್
ಆ, ಒಂದಷ್ಟು ಸೀನ್ಸ್ನ ಕೋರೈಟ್ ಮಾಡಿದ್ದೆ ನಾನು ಹರಿಕತೆ ಗಿರಿಕತೆ. ಕೋವಿಡ್ ಬರೋಕ್ಕಿಂತ ಮುಂಚೆ ಒಂದಷ್ಟು ಸೀನ್ಸ್ನ ರಿರೈಟ್ ಮಾಡಿದ್ದೆ. ಬಟ್ ಕೋವಿಡ್ ಆಗಿದ ತಕ್ಷಣ ಸೊ ನಾನು ಫುಲ್ ಟೈಮ್ I ಟಿಗೆ ಬಂದ್ಬಿಟ್ಟೆ. Because of ಏನು ಒಂದಷ್ಟು ರೀಸನ್ಸ್ ಇರುತ್ತಲ್ಲ, ಅವಾಗ ಯಾರಿಗೂ ಗೊತ್ತಿರಲ್ಲ ಹೆಂಗೆ ಏನಾಗುತ್ತೆ ಅಂತ. ಸೊ ಅದಕ್ಕೋಸ್ಕರ ನಾನು ನೆಕ್ಸ್ಟ್ I T shift ಆದೆ. I T ಆದ್ಮೇಲೆ ನನ್ನ ಪ್ರೊಫೈಲ್ ಬಿಲ್ಡ್ ಮಾಡ್ಕೊಳ್ಳೋದಕ್ಕೋಸ್ಕರ ಬೇರೆ ಬೇರೆದು ಮಾಡ್ತಾ ಇದ್ದೀನಿ. ಅದೇ ಅಲ್ಲಿ ಅಲ್ಲಿಂದ ಸಿ ಅದಕ್ಕಿಂತ ಮುಂಚೆ ನಾನು ಯಾವತ್ತೂ ನಾನು ಡೈರೆಕ್ಷನ್ ಟೀಮಲ್ಲಿ ಬರಬೇಕು ಅಂತಿದ್ದೆ ಹೊರತುನು ರೈಟಿಂಗ್ ಮಾಡಬೇಕು ಅಂತ ನನಗೆ ಯಾವತ್ತೂ ಇರಲಿಲ್ಲ. ತಲೆಯಲ್ಲಿ ಇರ್ತಿತ್ತು, ಎಲ್ಲನೂ ತಲೆ ಇರ್ತಿತ್ತು. ಒಂದು ಐದಾರು ಕತೆ ತಲೆಯಲ್ಲಿ ಇರೋದು, ಪೇಜಲ್ಲಿ ಎಲ್ಲೂ ಇರ್ತಿರಲ್ಲ. ನಂಗೆ ಅಲ್ಲೇ ಪ್ರಾಕ್ಟೀಸ್ ಆಗಿರೋದು. ರಿಷಬ್ ಶೆಟ್ಟಿ ಫಿಲಮ್ಸ್ ಅಲ್ಲೇ ನನಗೆ ಬರ್ದು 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 ಪ್ರಾಕ್ಟೀಸ್ ಮಾಡಿ. ಯಾಕಂದ್ರೆ ನಾನು ನನ್ನ ಜೊತೆಗಿದ್ದವ್ರನ್ನ ಕೇಳ್ತೀನಲ್ಲ, ಈಜೆ ಕೈಯಲ್ಲಿ ಬರೀತೀನಿ ಅಂತಾರೆ. ನಂಗೆ ಲ್ಯಾಪ್ಟಾಪಲ್ಲಿ ಬರಲ್ಲ, ಅಷ್ಟು ಸ್ಲೋ ಆಗ್ಬಿಡುತ್ತೆ ಪೂರ್ತಿ ಅಂತಾರೆ. ಬಟ್ ನಂಗೆ ಅಲ್ಲಿ ಫಾಸ್ಟ್ ಆಗಿದೆ ಅಲ್ಲಿ ನನಗೆ. ಯಾಕಂದ್ರೆ ಡೈಲಿ ಬರ್ದು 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 ಬರ್ದು, ಯಾಕಂದ್ರೆ ಅವರು ನಮ್ಮ ಡೈರೆಕ್ಟರ್ ಹೇಳ್ತಿರುವಾಗ ನಾನು ಬರೀತಿದ್ದೆ ಕೂತ್ಕೊಂಡು. ಸೊ ಅಲ್ಲಿ ಬರ್ದು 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 ಅಭ್ಯಾಸ ಆಗಿ ಇವಾಗ ನಂಗೆ ಅಭ್ಯಾಸ ಆಗಿದೆ. ಸೊ ಆ ಥರ ನಾನು ಸ್ಕೆಡ್ಯೂಲ್ ಮಾಡೋದಾಗ್ಲಿ ಅದೆಲ್ಲ ಅಲ್ಲೇ ನೋಡ್ಕೊಂಡಿದ್ದು. ಅಲ್ಲಿ ಏನೇನು ಲರ್ನಿಂಗ್ಸ್ ಆಯ್ತಲ್ಲ, ಅಲ್ಲಿ ಸ್ಕೆಡ್ಯೂಲ್ ಮಾಡೋದು ಹೆಂಗೆ, ಸ್ಕ್ರಿಪ್ಟ್ ಬ್ರೇಕ್ ಡೌನ್ ಮಾಡೋದು ಹೆಂಗೆ, ಕಾಸ್ಟ್ಯೂಮ್ ಹೆಂಗೆ, ಈ ಥರದ್ದೆಲ್ಲ ಬ್ರೇಕ್ ಅದು ಸೇಮ್ ನೀವು ಅವ್ರದ್ದೇನಾದ್ರೂ ಅಕಸ್ಮಾತ್ ಸ್ಕೆಡ್ಯೂಲ್ ಬ್ರೇಕ್ ಡೌನು ಅಥವಾ ಅದನ್ನೆಲ್ಲ ನೋಡಿದ್ರೆ ನಂದು ಸೇಮ್ ಅದೇ ಥರ ಇರುತ್ತೆ. ಯಾಕಂದ್ರೆ ಅಲ್ಲಿ ಮಾಡಿದ್ನಲ್ಲ ಅದ್ರದ್ದೇ ಯೂಸ್ ಮಾಡ್ಕೊಂಡು ಮಾಡಿದ್ದು. ಮತ್ತೆ ಸ್ಕ್ರಿಪ್ಟ್ ಬರೆಯೋ ಸ್ಟೈಲ್ ಆಗಲಿ ಎಲ್ಲ ನಾನು ಅದು ಅದು ಅದೇ ಫಾರ್ಮೆಟೇ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಅಲ್ಲಿ ತುಂಬ ಲರ್ನಿಂಗ್ಸ್ ಆಯ್ತು ಅಂತ. ಸೊ ಆ ನಾನು ಆ ಡ್ಯೂರೇಷನ್ ಇದ್ದಲ್ಲ ಒನ್ ಇಯರ್ ಅಥವಾ ಆ ಒನ್ ಇಯರ್ ನನಗೆ ಆ ಪ್ರಾಕ್ಟೀಸ್ ಆಯ್ತಲ್ಲ ಸ್ಕ್ರಿಪ್ಟ್ ಬರೆಯೋದಾಗ್ಲಿ, ಸೊ ಆ ಲರ್ನಿಂಗ್ಸೇ ನನಗೆ ಇಲ್ಲಿವರೆಗೂ ಕರ್ಕೊಂಬಂದಿರೋದು. ಸೊ ಅದೇ ಒಂದು ಪ್ರೊಡಕ್ಷನ್ ಹೌಸ್ ಅಂಡ್ರಲ್ಲಿ ನೀವು ಕೆಲಸ ಮಾಡಿದಾಗ ಡಿಫ್ರೆನ್ಸ್ ಇರುತ್ತಲ್ಲ ನಿಮಗೆ, ನಾರ್ಮಲ್ ನಾವು ನಾವು ಮಾಡೋದಕ್ಕೂ ಒಂದು ಪ್ರೊಡಕ್ಷನ್ ಅಂಡ್ರಲ್ಲಿ ಮಾಡೋದಕ್ಕೂ. ಸೊ ಆ ಡಿಫ್ರೆನ್ಸೇ ನನಗೆ ಇಲ್ಲಿ ಏನು ಹೆಲ್ಪ್ ಆಗ್ತಿರೋದು ಅಂತ ಹೇಳ್ಬೋದು.
ಅಂದರೆ ನಿಮ್ಮದು ನೀ ಕಂಟೆಂಟ್ ನಿಯರ್ಲಿ ಒನ್ ಅವರ್ ಇದೆ, ಅಂದರೆ ಯಾವುದು ಓ ಟಿ ಟಿ ಅಪ್ರೋಚ್ ಆಗಲಿ.
ಸೊ ಫಸ್ಟ್ ಏನು ಅಂತಂದ್ರೆ ನಾವು ಯೂಶಲಿ ಏನು ಮಾಡ್ತೀವಿ ಅಂದ್ರೆ ಒಂದು ಸೀರೀಸ್ ಕಂಪ್ಲೀಟ್ ಆಗುತ್ತೆ ಎಲ್ರಿಗೂ ತೋರಿಸ್ಕೊಂಡ್ ಬರ್ತೀವಿ. So that's what first approach ಬಂದು ನಮ್ಮ ನೆಟ್ವರ್ಕ್ ಯಾರು ಇರ್ತಾರೆ ಅವ್ರದ್ದು ಅಪ್ರೋಚ್ ಇದ್ದಿದ್ದು. ಸೊ ಅವ್ರದ್ದು ಇಲ್ದಿರ ಏನು ಮಾಡಿದೆ, ನಾನು ಎಲ್ರದ್ದು ಮೇಲ್ಸ್ ಕಲೆಕ್ಟ್ ಮಾಡಿದೆ. ಲಿಂಕ್ಡ್ ಇನಲ್ಲಿ ಅವ್ರ ಮೇಲ್ಸ್ ಇಮೇಲ್ಸ್ ಇರುತ್ತೆ, ಇನ್ಸ್ಟಾಗ್ರಾಮಲ್ಲಿ ಇಮೇಲ್ಸ್ ಇರುತ್ತೆ, ಎಲ್ರಿಗೂ ಇಮೇಲ್ಸ್ ಮಾಡಿದೆ. ಬಟ್ ಜೆನ್ಯೂನ್ ಹೇಳ್ಬೇಕಂದ್ರೆ ಯಾರ್ದೂ ರೆಸ್ಪಾನ್ಸ್ ಬರಲ್ಲ, ಯಾರ್ದು ರೆಸ್ಪಾನ್ಸ್ ಬರಲ್ಲ. ಆ್ಯಂಡ್ ಯಾರ್ದು ನಂಬರ್ ಕಲೆಕ್ಟ್ ಮಾಡಿ ಕಳಿಸಿದೆ. ನನ್ಗೆ ಬಂದಿದ್ದೇನು ಅಂತಂದ್ರೆ ಅಂದರೆ ಥ್ರೂ ಅವರಿಂದನೇ ಬಂದಿದ್ದೋ ಡೈರೆಕ್ಟ್ ಆಗಿ ಅಥವಾ ಬೇರೆ ಇಂದ ಬಂದಿರುತ್ತೋ ಗೊತ್ತಿಲ್ಲ. ಬಟ್ ನನಗೆ ಬಂದಿದ್ದ ಇನ್ಫಾರ್ಮೇಶನ್ ಏನಂದ್ರೆ ಸ್ಕ್ರಿಪ್ಟ್ ಸ್ಟೇಜ್ ಇಂದನೇ ಅವ್ರು ಇನ್ವಾಲ್ವ್ ಆಗಿರ್ಬೇಕು ಪ್ರೊಡಕ್ಷನ್ ಹೌಸ್ ಅವರು ಅಂತ. ನೀವು ಯಾವುದೇ ಓ ಟಿ ಟಿ ಸೆಲ್ ಮಾಡೋಕೆ ಹೋದ್ರು ಸ್ಕ್ರಿಪ್ಟ್ ಸ್ಟೇಜ್ ಇಂದನೇ ಇನ್ವಾಲ್ವ್ ಆಗಿರ್ಬೇಕು ಅಂತ. ಅಂದ್ರೆ ಕನ್ನಡ ಅಂತಂದ್ರೆ ಸ್ಪೆಸಿಫಿಕ್ ಓ ಟಿ ಟಿಸ್ ಇದೆ, ಎಲ್ಲ ಓ ಟಿ ಟಿಸ್ ಅವ್ರು ತಗೊಳ್ಳಲ್ಲ. ಫಾರ್ ಎಕ್ಸಾಂಪಲ್ ಜಿ ಫೈವ್ ಇರುತ್ತೆ, ಕನ್ನಡಕ್ಕೆ ಒಂದಷ್ಟು ಸ್ಪೆಸಿಫಿಕ್ ಓ ಟಿ ಟಿಸ್ ಇದೆ. ಸೊ ಅಂದ್ರೆ ಆಲ್ಸೋ ನೀವು ಪ್ರೊಡಕ್ಷನ್ ಇನ್ವಾಲ್ವ್ ಮಾಡಿಸ್ಬೇಕು ಅವ್ರನ್ನ. Because ನಾವು ಶಾರ್ಟ್ ಫಿಲ್ಮ್ ಮಾಡೋದ್ರಿಂದ ಯಾವ್ದು ರೈಟ್ಸ್ ಇರಲ್ಲ ನಮ್ಮ ಹತ್ರ, ಯಾರ ತಮ್ಮ ಬರ್ಸಿ ಬರ್ಸ್ಕೊಂಡಿರಲ್ಲ, ಏನು ಬಾಂಡ್ ಏನು ಬರ್ಸ್ಕೊಂಡಿರಲ್ಲ. ಸೊ ಬಟ್ ನಾವು ಒಂದು ಓ ಟಿ ಟಿಗೆ ಹೋಗ್ತೀವಿ ಅಂತ ಅದೆಲ್ಲ ರೆಡಿ ಇರ್ಬೇಕು ನಮ್ಮ ಹತ್ರ, ನಾವು ಅವೆಲ್ಲ ಮಾಡ್ಕೊಂಡು ಹೋಗಿರಲ್ಲ. ಸೊ ನಾವು ಟ್ರೈ ಮಾಡೋಣ ಅಂತ ಕೊಟ್ಟಿದ್ದು. ಸೊ ರೆಸ್ಪಾನ್ಸ್ ಯಾವ್ದು ಬರ್ದಿರುವಾಗ ಏನಾಯ್ತು ಅಂದ್ರೆ ನೆಕ್ಸ್ಟ್ ನಾವು ಎಲ್ಲಿ ರಿಲೀಸ್ ಮಾಡಕ್ ಹೋಗೋಣ ಅಂತಂದ್ರೆ ಪ್ರಾಡಕ್ಟ್ ಇಟ್ಕೊಂಡೇನು ಯೂಸ್ ಇಲ್ಲ, ಒಂದು ವರ್ಷ ಆದ ಮತ್ತೆ ಎಲ್ರಿಗೂ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಪ್ರಾಡಕ್ಟ್. ಸೊ ಆದಷ್ಟು ಬೇಗ ರಿಲೀಸ್ ಮಾಡಬೇಕು ಅಂತ ಅನ್ಕೊಂಡು ಬೆಟರ್ is YouTube. ಏನಕ್ಕೆ ಅಂದ್ರೆ ಯಾರಿಗೂ ನೋಡ್ಬೇಕಾ ತಕ್ಷಣ ಕಳಿಸ್ಬೋದು. ಇಲ್ಲಾಂದ್ರೆ ಏನಾಗುತ್ತೆ, ಓ ಟಿ ಟಿ ಸಬ್ಸ್ಕ್ರಿಪ್ಷನ್ ಇರಲ್ಲ ಅವ್ರ ಹತ್ರ. ನಾನು ಅವ್ರಿಗೆ ಲಿಂಕ್ ಕಳ್ಸೋದು, ನನ್ನ ಹತ್ರ ಸಬ್ಸ್ಕ್ರಿಪ್ಷನ್ ಇಲ್ಲ ಅಂತ ಅನ್ನೋದು, ನಾನು ಅವ್ರಿಗೆ ಸಬ್ಸ್ಕ್ರಿಪ್ಷನ್ ಇಸ್ಕೊಡೋದು, ಆಮೇಲೆ ಅವ್ರು ನೋಡೋದು, ಅವ್ರು ಒಂದು ಎಪಿಸೋಡ್ ಒಂದಿನ ನೋಡ್ತಾರೆ, ಇನ್ನೊಂದು ಎಪಿಸೋಡ್ ನಾಲ್ಕು ದಿನ ಬಿಟ್ಟು ನೋಡ್ತಾರೆ. ಅಷ್ಟೊತ್ತು ವಾಪಸ್ ನಾನು ಆ ಸಬ್ಸ್ಕ್ರಿಪ್ಷನ್ ಬೇರೆಯವ್ರು ಕೊಡ್ಬೇಕಾಗಿರುತ್ತೆ. ಈ ಥರ ನಾನೇ ಶೇರ್ ಮಾಡ್ಬೇಕಾಗುತ್ತೆ ನನ್ನ ಸಬ್ಸ್ಕ್ರಿಪ್ಷನ್ಸ್ನ. ಸೊ ಇದ್ರ ಬದಲು ಯೂಟ್ಯೂಬ್ ಬೆಟರ್ ಪ್ಲಾಟ್ಫಾರ್ಮ್ ಅಂತ ಅನಿಸ್ತು. ಸೊ ಯೂಟ್ಯೂಬ್ಗೆ ಅಪ್ರೋಚ್ ಅಂದರೆ ಯೂಟ್ಯೂಬಲ್ಲಿ ರಿಲೀಸ್ ಮಾಡಬೇಕು ಅಂತ ಫೈನಲಿ ತೀರ್ಮಾನ ಮಾಡ್ಕೊಂಡು ರಿಲೀಸ್ ಮಾಡಿದ್ದು.
ಇದು ರಿಲೀಸ್ ಆದಮೇಲೆ ರೆಸ್ಪಾನ್ಸ್ ಯಾವ ಥರ ಇದೆ?
ಸೊ ಸಿ ರಿಲೀಸ್ ಅಂದಾಗ್ಲೂ ಸೊ ನಾವು ಫಸ್ಟ್ ಟೈಮ್ ಸೀರೀಸ್ ಮಾಡ್ತಿರೋದ್ರಿಂದ ಹೆಂಗೆ ರಿಲೀಸ್ ಮಾಡೋದು ಅಂತ ಫಸ್ಟ್ ಪ್ಲಾನ್ ಮಾಡಿದ್ವಿ. ಎಲ್ಲ ತಗೊಂಡು ಒಂದೇ ಸರಿ ಡಂಪ್ ಮಾಡೋದು, ಫೋರ್ ಎಪಿಸೋಡ್ ಒಂದೇ ಸರಿ ಡಂಪ್ ಮಾಡ್ಬೋದು. ಪ್ರಾಬ್ಲಮ್ ಏನಾಗುತ್ತೆ, ಒಂದು ವಾರ ಎಲ್ಲರೂ ಜೋಶ್ ಪ್ರಮೋಟ್ ಮಾಡ್ತೀವಿ, ಫೋರ್ ಎಪಿಸೋಡ್ಸ್ ನೋಡಿ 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 ಅಂತ. ಎರಡು ವಾರನೂ ಮಾಡ್ತೀವಿ. ಅವಾಗ ನಿಮಗೆ ankush ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಪೃಥ್ವಿಯಿಂದ ಒಂದು ಮೆಸೇಜ್ ಬಂದಿದೆ ಅಂದ್ರೆ ಅದು ರಿಲೇಟೆಡ್ ಟು ಇದ್ರದ್ದೇ, ಓಪನೇ ಮಾಡೋದು ಬೇಡ ಅಂತ ಗೊತ್ತಿರ್ತೀವಿ. ಯಾಕಂದ್ರೆ ನೀವು ಸ್ಟೇಟಸ್ ನೋಡಿರ್ತೀರಲ್ಲ ಒಂದು, ಅದನ್ನೇ ವಾಪಸ್ ನನಗೆ ಬಂದಿರುತ್ತೆ ಗೊತ್ತಿರುತ್ತೆ. ಸೊ ನೀವು ಓಪನ್ ಮಾಡೋದು ಬಿಟ್ಬಿಡ್ತೀರ, ಯಾಕಂದ್ರೆ ನೀವು ಅಟ್ಲೀಸ್ಟ್ ಒಂದು ನೆಕ್ಸ್ಟ್ ಒನ್ ಮಂತು ಇವಂದು ಬರೋದ ಮೆಸೇಜ್ ಅದೇ ಇರುತ್ತೆ ಅಂತ ಓಪನ್ ಮಾಡಲ್ಲ, ಅನ್ರೀಡಲ್ಲಿ ಹೋಗ್ಬಿಡುತ್ತೆ. ಸೊ ನಾವೇ ಅನ್ಕೊಂಡ್ವಿ ಎವ್ರಿ ಎಪಿಸೋಡ್ ಒಂದೊಂದು ವಾರ ಬಿಟ್ರೆ ನಮ್ಗೆ ಒಂದು ತಿಂಗಳು ಪ್ರಮೋಷನ್ ಬರುತ್ತೆ. ಆ ಒಂದು ತಿಂಗಳು ಬಿಟ್ಟು ಇನ್ನೂ ಒಂದು ಹದಿನೈದು ದಿನ ಪ್ರಮೋಟ್ ಮಾಡೋದು. So almost two months promote ಮಾಡ್ಬೋದು ನಮ್ಮ ಕಾಂಟೆಂಟ್ನ ಅಂತ. ಸೊ ಅದಕ್ಕೋಸ್ಕರ ಏನು ಮಾಡಿದ್ವಿ, ಒಂದೊಂದು ವೀಕ್ ಒಂದೊಂದು ಎಪಿಸೋಡ್ನ ಬೇಡ, ಅದ್ರ ಮಧ್ಯೆ ಬಿ ಟಿ ಎಸ್ ಇರುತ್ತೆ, ಬಿ ಟಿ ಎಸ್ ಬೇಡ, ಈ ಥರ ತೀರ್ಮಾನ ಮಾಡ್ಕೊಂಡಿದ್ದು. ಸೊ ಅದಾದ್ಮತ್ತೆ ನಮ್ಗೆ ಏನಾಯ್ತು ಅಂತಂದ್ರೆ ರೆಸ್ಪಾನ್ಸ್ ಚೆನ್ನಾಗಿದೆ. ಬಟ್ ಏನಾಗುತ್ತೆ ಅಂದ್ರೆ ಫಸ್ಟ್ ಎಪಿಸೋಡ್ ಕಂಪೇರ್ ಮಾಡಿದ್ರೆ ಲಾಸ್ಟ್ ಎಪಿಸೋಡ್ಗೆ ರೆಸ್ಪಾನ್ಸ್ ಕಡಿಮೆ ಇರುತ್ತೆ. ರೆಸ್ಪಾನ್ಸ್ ಚೆನ್ನಾಗಿದೆ ಬಟ್ ರೆಸ್ಪಾನ್ಸ್ ಕಡಿಮೆ ಇರುತ್ತೆ. ಎಕ್ಸಾಂಪಲ್ ಫಸ್ಟ್ ಎಪಿಸೋಡ್ಗೆ let's hundred views ಬಂತು ಅನ್ಕೊಳ್ಳಿ, ಲಾಸ್ಟ್ ಎಪಿಸೋಡ್ಗೆ ಅದು ಟ್ವೆಂಟಿ ಫೈವ್ ಆಗಿರುತ್ತೆ. ಯಾಕಂದ್ರೆ ಒಂದು ಅಷ್ಟು ಜನ ಮರ್ತೋಗ್ತಾರೆ, ಒಂದು ತಿಂಗಳಾಗಿದೆಯಲ್ಲ, ಒಂದು ಜನ ಮರ್ತೋಗ್ತಾರೆ, ಒಂದಷ್ಟು ಜನಕ್ಕೆ ಇಂಪ್ಯಾಕ್ಟ್ ಇರಲ್ಲ, ಆ ಥರ ಎಲ್ಲ ಆಗುತ್ತೆ. ಬಟ್ ಯಾರು ನೋಡಿದಾರಲ್ಲ ಅವ್ರಲ್ಲಿ ಒಳ್ಳೆ ರೆಸ್ಪಾನ್ಸ್ ಇದೆ, ಶೇರ್ ಮಾಡ್ತೀರಿ, ಇನ್ನೊಬ್ರು ಶೇರ್ ಮಾಡ್ತಿದ್ದಾರೆ. ಸೊ ಅವ್ರು ತಲುಪಬೇಕಷ್ಟೇ, ತಲುಪರೆ ಬೇರೆಯವ್ರಿಗೆಲ್ಲ ಶೇರ್ ಆಗ್ತದೆ. ಬಟ್ ಅಲ್ಲಿ ಇಲ್ಲಿಯವ್ರಿಗೆ ಏನು ರೆಸ್ಪಾನ್ಸ್ ಇದೆ, ಆ ರೆಸ್ಪಾನ್ಸ್ ಚೆನ್ನಾಗಿದೆ. ಸೊ ನೀವು ನನ್ನ ಕರೆದಿದ್ದೀರಾ ಅಂತಂದ್ರೆ ನಿಮ್ಗೆ ಅದು ಇಷ್ಟ ಆಗಿದೆ, ನಿಮ್ಗೆ ಅದು ರೀಚ್ ಆಗಿದೆ ಅಂತ ಅರ್ಥ. ಸೊ ಚೆನ್ನಾಗಿದೆ ರೆಸ್ಪಾನ್ಸ್.
ಅಂದರೆ ನಿಮ್ಮ ಜಾಯಿಂಟ್ ಫ್ಯಾಮಿಲಿದು ನೀವು ಬಜೆಟ್ ಹಾಕ್ಕೊಂಡಿದ್ದು ಎಷ್ಟು ಎಷ್ಟು ಎಲ್ಲ ಮುಗೀತು?
ಬಜೆಟ್ ಅಂತ ಅನ್ಕೊಂಡಿದ್ದು somewhere around one point four one point five one point five lakhs ಅಂತ ಅನ್ಕೊಂಡಿದ್ದು. But one point five lakhs fifty eight ಮಿನಿಟ್ಸ್ಗೆ ಕಮ್ಮಿ ಡ್ಯೂರೇಷನ್, ಸಾರಿ ಕಮ್ಮಿ ಬಜೆಟ್. ಏನಕ್ಕೆ ಅಂತಂದರೆ ನಾವು ಯೂಸ್ ಮಾಡ್ತಿದ್ದೆವು F X F X three cameras, ಅಂದರೆ ನಿಮ್ಗೆ ಪೇಂಟ್ ಮಾಡಿಸ್ಬೇಕಾಯ್ತು, ಆರ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಇತ್ತು, ಆ ಥರದ್ದೆಲ್ಲ ಐತೆ ಆ್ಯಕ್ಚುಲಿ. ಸೊ ಫಿಫ್ಟಿ ಏಯ್ಟ್ ಮಿನಿಟ್ಸ್ಗೆ ಒನ್ ಪಾಯಿಂಟ್ ಫೋರ್ ಕಡಿಮೆ. ಆಮೇಲೆ ಆಮೇಲೆ ಅದು ಏನು ಪ್ರೊಡಕ್ಷನ್ ಅಂದರೆ ಶೂಟಿಂಗಿಗೆ ಅದರ ಅರ್ಧ ಅಂತ ಅನ್ಕೊಳ್ಳಿ, around somewhere around fifty sixty thousand ಶೂಟಿಂಗ್ಗೆ, ಮಿಕ್ಕಿದ್ದು ಪ್ರೊ ಮಿಕ್ಕಿದ್ದು ಪೋಸ್ಟ್ ಪ್ರೊಡಕ್ಷನ್. ಅಂದರೆ ಎಡಿಟಿಂಗ್ ನಾನೇ ಮಾಡ್ತೀನಿ ಅಂದ್ರೆ ಎಡಿಟಿಂಗ್ ಬಜೆಟ್ ಇರಲಿಲ್ಲ ನನ್ನ ಹತ್ರ, ಅಂದರೆ ನಾನೇ ಮಾಡ್ತಿರೋದ್ರಿಂದ. So one point five around one point five ಅಂತ ಇಟ್ಕೊಳ್ಳಿ, ಒನ್ ಪಾಯಿಂಟ್ ಫೈವ್ ಅಂದರೆ ಡಿವೈಡ್ ಮಾಡೋಕ್ಕಲ್ಲ ಈಸಿ ಆಗುತ್ತೆ. ಒನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಅಂತ ಇಟ್ಕೊಂಡ್ರೆ ಅರೌಂಡ್ ಫಿಫ್ಟಿ ತೌಸಂಡ್ ಶೂಟ್ಗೆ ಅಂತ ಇಟ್ಕೊಂಡಿದ್ದು. ಇನ್ನೊಂದು ಮಿಕ್ಕಿದ್ದು ಫಿಫ್ಟಿ ತೌಸಂಡು ಪೋಸ್ಟ್ ಪ್ರೊಡಕ್ಷನ್ ಅಂತ ಇಟ್ಕೊಂಡಿದ್ದು. ಮಿಕ್ಕಿದ್ದು ಟ್ವೆಂಟಿ ತೌಸಂಡ್ ಆ ಕಡೆ ಈ ಕಡೆ ಆಗುತ್ತೆ, ಅಂದರೆ ಡಬ್ಬಿಂಗು ಅದು ಇದು ಆ ಥರದ್ದೆಲ್ಲ ಆಗುತ್ತೆ. ಸೊ ಈ ಥರ ಬಜೆಟಲ್ಲಿ ಸ್ಟಾರ್ಟ್ ಮಾಡಿದೆ actually one point five. So ಈ ಒನ್ ಪಾಯಿಂಟ್ ಫೈವ್ ಎಲ್ಲಿ ಹೆಂಗೆ ಹೊಂಚೋದು, ಬಜೆಟನ್ನು ಹಾಕ್ಬಿಡ್ತೀವಿ ಶೀಟ್ ಮೇಲೆ, ಹೆಂಗೆ ಹೊಂಚೋದು ಅಂತ ಬಂದಾಗ ನಮ್ಮ ಹತ್ರ ಒಂದಷ್ಟು ಇರುತ್ತೆ, ಗೊತ್ತಿರೋ ಕಡೆಯಿಂದ ಒಂದಷ್ಟು ಒಂದಷ್ಟು ಜನ ಕೊಲಾಬ್ರೇಷನ್ಸ್ ತರಿಸೋದು. ಸೊ ಈ ಥರ ಆದಾಗ ವಂಡರ್ ವಿಷನ್ಸ್ ಅಂತ ನಂಗೆ ಗೊತ್ತಿರೋರ್ದೊಂದು ವೆಡ್ಡಿಂಗ್ ಎಲ್ಲ ಮಾಡ್ತಾರೆ ಆ್ಯಕ್ಚುಲಿ ಅವ್ರದ್ದಿದ್ರು. ಸೊ ಅವ್ರಿಗೆ ಹೇಳ್ದೆ ಹೋಗ್ಬಿಟ್ಟು, ಕತೆ ಹಿಂಗಿದೆ, ನನಗೆ ನನಗೆ ಕ್ಯಾಮ್ರಾ ರೆಂಟಲ್ಸಿಗೆ ಬೇಕಿತ್ತು, ನನಗೆ ತ್ರೀ ಡೇಸಿಗೆ ನನಗೆ ಕ್ಯಾಮ್ರಾ ಎಕ್ವಿಪ್ಮೆಂಟ್ಸ್ ಬೇಕಿತ್ತು ಅಂತ. ಸೊ ವಂಡರ್ ವಿಷನ್ಸ್ ಅವರು ಅದ್ರಲ್ಲಿ ಚಿರು ಅಂತ ಇದ್ದಾರೆ, ಈಗ ಲೀಡೆಲ್ಲ ಮಾಡ್ತಾರೆ ಸೀರಿಯಲ್ ಎಲ್ಲ. ಸೊ ಅವರು ಮತ್ತು ಪವನ್ ಅಂತಾರೆ ಇದ್ದಾರೆ. ಅವ್ರನ್ನೆಲ್ಲ ಕೇಳಿದಾಗ ಅವರು ಸರಿ, ಅವ್ರದ್ದು ಆ್ಯಕ್ಚುಲಿ ನಂದು ನಂದು ಹಳೆ ನೋಡಿದ್ರು, ಅಂದ್ರೆ ಇಲ್ಲ ಅಂತ ನೋಡಿದ್ರು, ಆ ಶೂಟಿಂಗ್ ಎಲ್ಲ ನೋಡಿದ್ರು. ಸೊ ಅವ್ರಿಗೆ ಗೊತ್ತಿತ್ತು, ಕೊಟ್ರೆ ರಿಲೀಸ್ ಮಾಡ್ತಾರೆ, ಶೂಟ್ ಮಾಡ್ತಾರೆ, ರಿಲೀಸ್ ಮಾಡ್ತಾರೆ. ಸ್ವಲ್ಪ ಜನ ಏನ್ ಮಾಡ್ತಾರೆ ಅಂದ್ರೆ ಶೂಟ್ ತೊಗೊಂಡೋಗ್ತಾರೆ, ರಿಲೀಸ್ ಆಗಲ್ಲ ಅದು ಯಾವತ್ತೂ. ಸೊ ಇವ್ರಿಗೆ ಗೊತ್ತಿತ್ತು ಸಿನ್ಸಿಯರ್ ಶೂಟ್ ಮಾಡ್ತಾರೆ, ಸಿನ್ಸಿಯರ್ ಆಗಿ ಒಂದು ಎಫರ್ಟ್ ಹಾಕ್ತಾರೆ, ಸೊ ನಮ್ಮ ಕೈಯಿಂದ ಏನು ಹೆಲ್ಪ್ ಆಗುತ್ತೆ ಅದನ್ನ ಮಾಡ್ಬೋದು ಅಂತ ಅವರು ಕ್ಯಾಮ್ರಾ ರೆಂಟಲ್ಸ್ ನಮಗೆ ಕಟ್ ಡೌನ್ ಆಯ್ತು, ಕ್ಯಾಮ್ರಾ ರೆಂಟಲ್ಸ್ ಕಟ್ ಡೌನ್ ಆಯ್ತು. ಲೈಟ್ಸ್ ಒಂದಷ್ಟು ಬೇಕಾಯ್ತು, ಸ್ಪೆಸಿಫಿಕ್ ಲೈಟ್ಸ್ ಅಂತ ಇರ್ತದೆ, ಎಲ್ ಎಲ್ಲರ ಹತ್ರ ರೆಂಟ್ ಮಾಡಲೇಬೇಕಾದ ಲೈಟ್ಸ್ ಲೈಟ್ಸ್ ಮತ್ತು ಒಂದಷ್ಟು ಲೆನ್ಸಸ್ ಇರುತ್ತೆ. ಎಕ್ಸಾಂಪಲ್ ನಾವು eighteen M M lens use ಮಾಡಿದ್ವಿ, ನಾನು ಡಿ ಒ ಪಿ ಸಜೆಸ್ಟ್ ಮಾಡಿದ್ವಿ, ಇದು ತಗೊಳ್ಳಿ ಬೆಟರ್ ಚೆನ್ನಾಗಿರ್ತದೆ. ಸೊ ನೀವು ನೋಡಿದ್ರೆ ಒಂದಷ್ಟು ಫ್ರೇಮ್ಸ್ ಇದೆ ಅದರಲ್ಲಿ, ನಿಮಗೆ ಒಂದು ಡೋರ್ ಇದೆ, ಡೋರ್ ಈ ಕಡೆ ಈ ಕಡೆ ಇರ್ತಾರೆ ಅವರು. ಈ ಫ್ರೇಮ್ ಅದು ಎರಡು door actually eighteen M M ಇಟ್ಟಿರೋದಕ್ಕೋಸ್ಕರ ನಮ್ಗೆ ಅಲ್ಲಿ ಅದು ಸಿಕ್ಕಿದ್ದು. ಸೊ ಏಯ್ಟೀನ್ ಎಮ್ ಎಮ್ ನಮ್ಗೆ ತುಂಬ ಹೆಲ್ಪ್ ಆಯಿತು. ಅದು ನಮ್ಮ ಡಿ ಒ ಪಿ ಸಜೆಸ್ಟ್ ಮಾಡಿದ್ವಿ, ಜೀವನ್ ಏಯ್ಟೀನ್ ಎಮ್ ಇದ್ರೆ ಚೆನ್ನಾಗಿರುತ್ತೆ, ಯಾಕಂದ್ರೆ ಒಂದೇ ಮನೇಲಿ ಮಾಡ್ತಿರೋದು ನಮಗೆ ಒಂದೇ ಆಂಗಲ್ ಇಡೋಕ್ಕಾಗಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತು ಇಬ್ಬರೇ ಮಾತಾಡ್ತಿರೋದು ಅಂತ. ಯೂಶಲಿ ಏನಾಗುತ್ತೆ, ಓ ಟಿ ಎಸ್ ತಗೋತಾರೆ, ಓ ಟಿ ಎಸ್ ತಗೋತಾರೆ, ಕ್ಲೋಸ್ ಕ್ಲೋಸ್ ತಗೋತಾರೆ. ನಮ್ಗೆ ಆ ಥರದ ಆಪ್ಷನ್ ಇರಲಿಲ್ಲ, ಬೇರೆ ಬೇರೆ ಎಲ್ಲ ಟ್ರೈ ಮಾಡ್ಬೇಕಾಯ್ತು. ಸೊ ಅದಕ್ಕೋಸ್ಕರ ಏಯ್ಟೀನ್ ಎಮ್ ಲೆನ್ಸ್ ಬೇಕಾಯ್ತು. ಸೊ ನಂತಿರೋದು ಬಜೆಟ್ ಅಂತ ಬರುತ್ತಲ್ಲ, ನೀವು ಒನ್ ಪಾಯಿಂಟ್ ಫೈವ್ ಹಾಕೊಂಡಿರ್ತಾರಲ್ಲ, ನಿಮ್ಮ ಡಿ ಒ ಪಿ ಹತ್ರ ಮಾತಾಡಬೇಕು. ಬಜೆಟ್ ಕಟ್ ಕಟ್ ಡೌನ್ ಮಾಡ್ಬೇಕಂತಿದ್ದೀನಿ, ಬಟ್ ನೀವು ಹೇಳಿ ಎಲ್ಲಿ ಕಟ್ ಡೌನ್ ಮಾಡೋಕ್ಕೆ ಆಗಲ್ಲ ಅಂತ. ಅವ್ರು ಹೇಳ್ತಾರೆ ಬೆಟರ್ ಏಯ್ಟೀನ್ ಎಮ್ಗೆ ಹೋಗೋಣ, ಇಲ್ಲಿ ಬೇಕೇ ಬೇಕು bro, eighteen M eighteen M ಬೇಕೇ ಬೇಕು ಅಂತ ಸಜೆಸ್ಟ್ ಮಾಡ್ತಾರೆ. ಸೊ ಅವ್ರು ಅದು ಸುಮ್ಮನೆ ಸಜೆಸ್ಟ್ ಮಾಡಲ್ಲ, ಅವ್ರು ಅದ್ರ ಅದರಿಂದ ಹೇಳ್ತಾರೆ ಏಯ್ಟೀನ್ ಎಮ್ ಇದಕ್ಕೋಸ್ಕರ ಬೇಕು, ಒಂದೇ ಮೇಲೆ ಮಾಡ್ತಿರೋದ್ರಿಂದ ಅಂತ. ಸೊ ಈ ಥರ ಕಟ್ ಡೌನ್ ಆಯ್ತು. ಆಮೇಲೆ ನೆಕ್ಸ್ಟ್ ನಾನು ಮೇಜರ್ ಕಟ್ ಡೌನ್ ಮಾಡಿದೆ ಗೊತ್ತಾ ನಿಮಗೆ, ಕ್ಯಾಟ್ರಿಂಗ್ ಫುಡ್ ಇರುತ್ತಲ್ಲ ನಮ್ಮನೇಲಿ ಮಾಡಿಸ್ಬಿಟ್ಟೆ. ರೇಷನ್ ತಂದು ಹಾಕ್ಸಿ ಎರಡೂವರೆ ಸಾವಿರ ಮೂರು ಸಾವಿರ ರೇಷನ್ ಬರುತ್ತಲ್ಲ, ಅದು ಹಾಕ್ಸಿ ಮೂರು ದಿನ ನಮ್ಮ ಮನೇಲಿ ಊಟ. ಯಾಕಂದ್ರೆ ನಮ್ಮ ಮನೆಯಿಂದ ಹತ್ತಿರದ ಲೊಕೇಶನ್ ಇದ್ದಿದ್ದು, ನಮ್ಮ ಮನೆಯಿಂದನೇ ಊಟ ಮಾಡಿಸಿದ್ದು. ಸೊ ಅದು ನಿಮಗೆ ಅಂದ್ರೆ ಅಂತಿರೋದು ಎಲ್ಲಿ ಕಟ್ ಡೌನ್ ಮಾಡ್ಕೋತ ಅಲ್ಲಿ ಕಟ್ ಡೌನ್ ಮಾಡ್ಲೇಬೇಕು ನೀವು. ಎಕ್ಸಾಂಪಲ್ ಏಯ್ಟೀನ್ ಎಮ್ ಲೆನ್ಸ್ ಬೇಕು ಅಂದ್ರೆ ನಮ್ಮ ಡಿ ಒ ಪಿ ಅಲ್ಲಿ ನೀವು ಕಟ್ ಡೌನ್ ಮಾಡೋಕ್ಕಾಗಲ್ಲ. ಸರ್ ನಾನು ಟ್ವೆಂಟಿ ಫೋರ್ ಕೊಡ್ತೀನಿ ಅದ್ರಲ್ಲಿ ಯೂಸ್ ಮಾಡ್ತೀರಾ ಅಂತ ಮಾಡೋಕ್ಕಾಗಲ್ಲ. ಸೊ ಫುಡ್ಡಲ್ಲಿ ಕಟ್ ಡೌನ್ ಮಾಡ್ಬೋದು. ಸೊ ಫುಡ್ಡಲ್ಲಿ ಕಟ್ ಡೌನ್ ಮಾಡಿದಾಯ್ತು. ಸೊ ಹಾಗೆ ನಾವು ಒನ್ ಪಾಯಿಂಟ್ ಫೈವ್ ಎಲ್ಲಿ ಇದ್ದಿದ್ದನ್ನ ನಾವು ಅರೌಂಡ್ ಒನ್ಗೆ ತಂದ್ವಿ. ಸೊ ಬಜೆಟ್ ಶೀಟಲ್ಲಿ ಹಾಕಿದಷ್ಟು. ಆಮೇಲೆ ಎಕ್ಸಾಂಪಲ್ ಅನ್ನಂದಲ್ಲ, ನಾನು ಮ್ಯೂಸಿಕ್ ಡೈರೆಕ್ಟರ್ ಹೋದಾಗ ಇಂಥವ್ರು ನೋಡುತ್ತಿದ್ದೆ, ಎಸ್ ಎಫ್ ಎಕ್ಸ್ ಮಿಕ್ಸಿಂಗ್ ಏನು ಸೌಂಡ್ ಡಿಸೈನ್ ಮಾಡೋರು ಎಲ್ಲರೂ ಒಬ್ಬರೇ ಬೇಕಾಯ್ತು. ಅವ್ರ ಹತ್ರ ಹೋದಾಗ ಸ್ನೇಹಿತರ ಹತ್ರ ಹೋಗ್ಬಿಟ್ಟು ಬ್ರೋ ಇದ ಇಷ್ಟು ನನಗೆ ಶೂಟಿಂಗ್ ಮುಂಚೆನೇ ಮಾತಾಡ್ಕೊಂಡಿದ್ದೆ, ಇಷ್ಟೇ ಬಜೆಟ್ ಬ್ರೋ ನನ್ನ ಹತ್ರ ಇರೋದು, ನಾನು ಅನ್ಕೊಂಡಿರೋದು ಫಾರ್ಟಿ ಏಯ್ಟ್ ಮಿನಿಟ್ಸ್ ಬರುತ್ತೆ ಅಂತ ಅನ್ಕೊಂಡಿರೋದು. ಫಾರ್ಟಿ ಏಯ್ಟ್ ಮಿನಿಟ್ಸಲ್ಲಿ ನಂತರ ಇದೆ ಇಷ್ಟೇ ಬಜೆಟ್ ಬ್ರೋ, ನಿಮ್ಗೆ ಆಗಿಲ್ಲ ನೀವು ಮಾಡಬೇಡಿ, ಆದರೆ ಮಾಡ್ಕೊಡಿ ನಮ್ಗೆ ಚೆನ್ನಾಗಿರುತ್ತೆ ಅಂತ. ಸೊ ಅವ್ರು ಒಪ್ಕೊಂಡ್ರು, ಯಾಕಂದರೆ ಪ್ರವೀಣ್ ಅವ್ರು ಇದ್ರು, ಅವ್ರಿಗೂ ಇಷ್ಟ ಇರುತ್ತಲ್ಲ ಈ ಥರದೊಂದು ಪ್ರಾಜೆಕ್ಟ್ ನಾನು ಕೊಲಾಬ್ರೇಟ್ ಆದರೆ ಚೆನ್ನಾಗಿರುತ್ತೆ ಅಂತ. ಸೊ ಅವ್ರು ಒಪ್ಕೊಂಡ್ರು. ಸೊ ಈ ಥರ ಮಾಡಿ ಮಾಡಿ ಅರೌಂಡ್ ಒನ್ಗೆ ತಂದು ಇಟ್ವಿ. ಸೊ ಸದ್ಯಕ್ಕೆ ಅಷ್ಟು ಬರೋಕ್ಕೆ ನಮಗೆ ಶೂಟಿಂಗ್ ಬೇಕು, ಶೂಟಿಂಗ್ ಫಿಫ್ಟಿ ತೌಸಂಡ್ ಅರೇಂಜ್ ಆಗಿರ್ಬೇಕು ನಮ್ಗೆ, ಅದು ಅರೇಂಜ್ ಆದರೆ ಸಾಕು ಅಂತ. ಸೊ ಈ ಫಿಫ್ಟಿ ತೌಸಂಡ್ ಹಿಂಗೆ ಹಿಂಗೆ ಡಿವೈಡ್ ಆಯಿತು. ನೆಕ್ಸ್ಟು ಡಬ್ಬಿಂಗ್ ಒಂದು ten thousand, S F X ಒಂದು ಟೆನ್ ತೌಸಂಡ್, ಈ ಥರ ಡಿವೈಡ್ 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 ಮಾಡ್ತಾ ಹೋಗ್ತೀವಿ. ಅಂದ್ರೆ ಏನಂದ್ರೆ ಮೇಕಪ್ ಇರಲಿಲ್ಲ, ಯಾಕಂದ್ರೆ ನಮ್ಗೆ ಇನ್ನೊಂದೇನು, ಇಬ್ರು ಫೇರ್ ಸ್ಕಿನ್ ಟೋನ್ ಅವ್ರು ಇದ್ರು ನಮಗೆ. Because skin tone matter ಆಗುತ್ತೆ ನಿಮ್ಗೆ, ಮೇಕಪ್ ಬೇಕಾ ಮೇಕಪ್ ಬೇಡವಾ ಅಂತ. ಲೈಟ್ ಇಟ್ಟರೆ ಸಾಕು ರಿಫ್ಲೆಕ್ಟ್ ಆಗುತ್ತೆ ಅವ್ರ ಫೇಸಿಂದ. ಸೊ ಲೈಟ್ ಕಟ್ ಡೌನ್ ಮಾಡ್ಬೇಕು ನಾವು ಹೊರತು ಜಾಸ್ತಿ ಲೈಟ್ ಕೊಡಬೇಕು ಅಂತಿರಲ್ಲ. ಸೊ ಈ ಥರದ ಅಂದ್ರೆ ಬಜೆಟ್ ಕಟ್ ಡೌನ್ ಮಾಡುವಾಗ ಇದೆಲ್ಲ ಏನು ಈ ಸಣ್ಣ ಸಣ್ಣ ಅದೆಲ್ಲ ಬರುತ್ತೆ, ಎಲ್ಲಿ ಕಟ್ ಡೌನ್ ಮಾಡ್ಬೋದು ಅಂತ. ಸೊ ಹಿಂಗೆ ಬಜೆಟ್ ಹಾಕಿದ್ ನಾವು.
ಇಲ್ಲ ಮತ್ತೆ ಈಗ ಜಾಯಿಂಟ್ ಫ್ಯಾಮಿಲಿ ಆಯಿತು, ನೆಕ್ಸ್ಟು ಏನು ಪ್ರಾಜೆಕ್ಟ್ ಇದ್ದಾವೆ?
ನೀವು ಇಲ್ಲ ಅಂತ ಒಂದು ಶಾರ್ಟ್ ಫಿಲ್ಮ್ ನೋಡಿದ್ರೆ ಅದು ಎಂಟರ್ಲಿ ಡಿಫ್ರೆಂಟ್ ಜಾನರಿಂದ ಹಿಡಿದು ಶೂಟಿಂಗ್ ಪ್ರೊಸೆಸ್ ಇಂದ ಹಿಡಿದು ಎಲ್ಲ ಡಿಫ್ರೆಂಟ್. ಎಕ್ಸಾಂಪಲ್, ಇಲ್ಲ ಅಲ್ಲಿ ಎಲ್ಲ ಔಟ್ಡೋರ್, ಇಂಡೋರ್ ಇಲ್ಲ ಅಲ್ಲಿ ಇಲ್ಲ ಔಟ್ಡೋರ್, ಎಲ್ಲ ಹೈವೇಲ್ ಆಗಿರೋ ಶೂಟ್ಸ್ ಅದು. ಇದು ಕಂಪ್ಲೀಟ್ಲಿ ಇಂಡೋರ್. ಇಲಾಲಿ ನಿಮಗೆ ಕತೆ ಇದೆ, ಅದರಲ್ಲಿ ಒಂದು ಕ್ಯಾರೆಕ್ಟರ್ ಆರ್ಕ್ ಇದೆ. ನಂಗೆ ಅದಕ್ಕೆ ಆಪೋಸಿಟ್ ಮಾಡ್ಬೇಕಂತ ನಿಮ್ ಫಿಲಮ್ ಕಂಪ್ಲೀಟ್ ಆಗಿ ನೋಡಿದಾಗ ಮಜಾ ಇತ್ತು ಗುರು, ಬಟ್ ಕಥೆನ ಅಷ್ಟೊಂದೇನಿರಲಿಲ್ಲ ಅನ್ಸುತ್ತೆ ನಿಮಗೆ, ಬಟ್ ಮಜಾ ಇತ್ತು ನನಗೆ ಅಂತ. ಅಂದ್ರೆ ಅದಕ್ಕೊಂದು ಆಪೋಸಿಟ್ ಮಾಡ್ಬೇಕಾಗಿತ್ತು ಅಂದ್ರೆ ಅದು ಪೂರ್ತಿ ಔಟ್ಡೋರು, ಪೂರ್ತಿ ಟ್ರಾವೆಲ್. ಇಲ್ಲಿ ಒಂದೇ ಮನೆ ಎರಡೇ ಕ್ಯಾರೆಕ್ಟರ್, ಅಲ್ಲೊಂದು ಐದಾರು ಕ್ಯಾರೆಕ್ಟರ್ ಬಂದು ಹೋಗುತ್ತೆ. ಸೊ ಆ ಚಾಲೆಂಜ್ ತಗೋಬೇಕಾಗಿತ್ತು ನಾನು, ಈ ಥರ ಚಾಲೆಂಜ್ ಹೆಂಗ್ ಮಾಡೋಕ್ಕಾಗತ್ತೆ ಅಂತ. ಸೊ ಇವಾಗ ಇನ್ನೊಂದು ಎಕ್ಸ್ಟ್ರಾ ಚಾಲೆಂಜ್ ಬೇರೆ ತಗೊಳ್ಳೋಣ ಅಂತ ಒಂದು ಹಾರರ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ ಸದ್ಯಕ್ಕೆ. ಆಸ್ ಆಫ್ ನಾವು ಒಂದು ಹಾರರ್ ಮಾಡೋಣ, ಹಾರರ್ ಟ್ರೈ ಮಾಡಿಲ್ಲ ಇದ್ರಿಗೂ ಅಂತ. ಸೊ ಒಂದು ಹಾರರ್ ಮಾಡೋಣ ಅಂತ ಸ್ಕ್ರಿಪ್ಟ್ ರೆಡಿ ಇದೆ. ಸೊ ಮತ್ತೆ ಸ್ಟಾರ್ಟ್ ವಿತ್ ಏನು ಹೇಳಿ, ಬಜೆಟ್. ಬಜೆಟಿಂದ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಇವಾಗ ಹಳೇದು ಮಾಡಿದಷ್ಟು ನನ್ನ ಹತ್ರ ಬಜೆಟ್ ಇರಲ್ಲ. ಸೊ ಆ ಬಜೆಟಿಂದ ಹಿಂಗೆ ಮಾಡೋಕ್ಕಾಗತ್ತೆ ಅನ್ನೋ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಒಂದು ಹಾರರ್ ಟ್ರೈ ಮಾಡೋಣ ಅಂತ ಇದ್ದೀನಿ. ಸೊ ನೋಡ್ಬೇಕು.
ನೆಕ್ಸ್ಟ್ ಫೀಚರ್ ಫಿಲಮ್ ಯಾವ ಪ್ಲಾನ್ ಇದೆ?
ಫೀಚರ್ ನಾನು ಪ್ಲಾನ್ ಮಾಡೋದಕ್ಕಿಂತ ಹಿಂಗೆ ಅಂತಂದ್ರೆ ರೈಟಿಂಗ್ ಬರೀಬೋದು, ಎಲ್ರೂ ಕರ್ಕೊಂಡ್ಬರ್ಬೋದು. ಬಟ್ ಮೇನ್ ಅಂದ್ರೆ ಪ್ರೊಡಕ್ಷನ್ ಬ್ಯಾಕಿಂಗ್ ಇರ್ಬೇಕು ನಿಮ್ಗೆ. ಪ್ರೊಡಕ್ಷನ್ ಬ್ಯಾಕಿಂಗ್ ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ನಾ ಅಂದ್ರೆ ಎರಡು ವೇ ಇದೆ ನಿಮ್ಮ ಪ್ರೊಡ್ಯೂಸರ್ ರೀಚ್ ಮಾಡೋದು ಹೆಂಗೆ ಅಂತ. ಒಂದು, ನೀವು ಆಗ್ಲಿ ಎಡಿ ಆಗಿದ್ದು ಯಾವ್ದು ಪ್ರೊಡಕ್ಷನ್ ಹೌಸ್ ನಿಮಗೆ ಅಂದ್ರೆ ಹಿಂದೆ ಫಿಲಮ್ ಮಾಡಿರ್ತಾರೆ, ಯಾರೋ ಟ್ಯಾಗ್ ಹಾಕ್ತಾರೆ, ಅವ್ರ ಜೊತೆ ಹೋಗ್ಬೋದು. ಇಲ್ಲಿ ಇನ್ನೊಂದು ಏನಂದ್ರೆ ಕಂಪ್ಲೀಟ್ ಒಂದು ಕತೆ ಮಾಡ್ಕೊಂಡು ಪ್ರೊಡ್ಯೂಸರ್ ನೋಡ್ಕೋದು. ನಂದು ಹೆಂಗೆ ಅಂತ ಅನ್ಕೋತಿರೋದಂದ್ರೆ ನನ್ನ ಪಾಡು ನನ್ನ ನನ್ನ ಕೆಲಸ ಮಾಡ್ತಾರೆ, ಶಾರ್ಟ್ ಫಿಲ್ಮ್ಸ್ ಆಗಲಿ ನನ್ನ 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 ಕೈಲಿ ಏನು ತೋರಿಸ್ ತೋರಿಸ್ತೀನಿ, ಅದನ್ನ ನೀವು ಇಟ್ಕೊಂಡು ಯಾರಾದ್ರೂ ನೋಡಿ ನೀವು ಮಾಡ್ಬೋದು ಅಂತ ಅಂದಾಗ ಮಾಡ್ತೀನಿ. ನಾನು ಅರ್ಜೆಂಟ್ ಮಾಡೋದು ಬೇಡ ಅಂತ, ಯಾಕಂದ್ರೆ ಡೈರೆಕ್ಷನ್ ಇರೋದ್ರಿಂದ ನೆಕ್ಸ್ಟ್ ಇನ್ನು ಐದು ವರ್ಷಕ್ಕೂ ಮಾಡಿದ್ರೆ ಆಗುತ್ತೆ, ಇನ್ನು ಮೂರು ವರ್ಷ ಮಾಡಿದ್ರೆ ಆಗುತ್ತೆ, ಇನ್ನು ಹತ್ತು ವರ್ಷಕ್ಕೆ ಮಾಡಿದ್ರೆ ಆಗುತ್ತೆ. ಬಟ್ ಒಳ್ಳೆ ಫಿಲ್ಮ್ ಕೊಡ್ಬೇಕು ಅದು ಮಾಡುವಾಗ. ಯಾಕಂದ್ರೆ ನೀವು ಯಾವುದೋ ಒಂದು ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿ ಯಾವುದೊಂದು ಫಿಲಮ್ ಚೆನ್ನಾಗಿ ಮಾಡಿಲ್ಲ ಅನ್ಕೊಳ್ಳಿ, ನೆಕ್ಸ್ಟ್ ಫಿಲಮ್ ಸಿಗಲ್ಲ ನಿಮ್ಗೆ. ಸೊ ಆ ಥರ ಅರ್ಜೆಂಟ್ ಪಡೋ ಬದಲು ಬೇರೆ ಬೇರೆ ಜಾನರ್ಸ್ ಟ್ರೈ ಮಾಡೋಣ. ನಿಮ್ಗೆ ಗೊತ್ತಾಗತ್ತಲ್ಲ ಈ ಜಾನರ್ ನಂಗೆ ಸ್ಟ್ರೆಂತ್ ಇದೆ, ಈ ಸ್ಕ್ರಿಪ್ಟಲ್ಲಿ ಏನು ಬರೀತೀನ ಹಂಡ್ರೆಡ್ ಪರ್ಸೆಂಟ್ ತರಿಸ್ತೀನಿ ಅನ್ನೋದು ಬರುತ್ತಲ್ಲ, ಅದು ಮಾಡಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಒಂದು ಫಿಲಮ್ ಚೆನ್ನಾಗಿದೆ ಅನ್ಬೋದು, ಫ್ಲೂಕ್ ಆಗಿ ಬೇಕಾದ್ರೂ ಚೆನ್ನಾಗಿರ್ಬೋದು, ಡಿ ಒ ಪಿ ಚೆನ್ನಾಗಿದ್ದಾನೆ, ಡಿ ಪಿ ವರ್ಕ್ ಆಗೋಯ್ತಂತ. ನೀವು ತ್ರೀ ಫೋರ್ ಫಿಲಮ್ಸ್ ಕನ್ಸಿಸ್ಟೆಂಟ್ ಆಗಿ ಮಾಡ್ತೀರಾ ಗೊತ್ತಾ, ನಿಮ್ಮ ಫ್ರೆಂಡ್ ಹೇಳ್ತಾನೆ, ಇಲ್ಲ ಮಗ ನೀನು ಹಿಂಗೆ ಹೇಳ್ದ ಹಂಗೆ ಇದೆ ಫಿಲಮ್. ಫಸ್ಟ್ ಹೇಳ್ದಂಗೆ ಇರುತ್ತೆ, ನೀನು ಹೇಳಿದ್ ಚೆನ್ನಾಗಿತ್ತು ಬಟ್ ಅಷ್ಟು ವರ್ಕ್ ಆಗಿಲ್ಲ ಅಂತಾರೆ. ಸೆಕೆಂಡು ಇಲ್ಲ ಮಗ ಫಿಫ್ಟಿ ಪರ್ಸೆಂಟ್ ಬಂದಿದೆ ಅಂತ, ಥರ್ಡ್ ಆದಾಗ ಇಲ್ಲ ಒಂದು ಏಯ್ಟಿ ಪರ್ಸೆಂಟ್ ಬಂದಿದೆ ಅಂತಾರಲ್ಲ. ಸೊ ನಂತಿರೋದೇನು ಅಂತಂದ್ರೆ ಫೈನಲಿ ಪ್ರೊಡ್ಯೂಸರ್ ಸಿಕ್ಕಿದಾಗ ನಿಮ್ಮ ಕಡೆದು ಏನು ಮಿಸ್ಟೇಕ್ ಆಗಬಾರ್ದು. ಸ್ಕ್ರೀನ್ ಪ್ಲೇ ಚೆನ್ನಾಗಿ ಆಗ್ಬೋದಾಗಿತ್ತು, ಆ್ಯಕ್ಟರ್ ಚೆನ್ನಾಗಿ ಬರ್ಬೋದಾಗಿತ್ತು, ಆ ಥರದ್ದು ಯಾವುದೂ ಮಿಸ್ಟೇಕ್ ಆಗಬಾರ್ದು. ಆ ಮಿಸ್ಟೇಕ್ ಏನೇ ಮಾಡಿದ್ರೆ ಶಾರ್ಟ್ ಫಿಲ್ಮ್ಸಲ್ಲಿ ಮಾಡಬೇಡ ಅಂತ ನಾನು. ಶಾರ್ಟ್ ಫಿಲ್ಮ್ಸಲ್ಲಿ ಏನೇ, ಯಾಕಂದರೆ ನಾವು ಫುಲ್ ಟೈಮ್ ಇಲ್ಲ, ಫುಲ್ ಟೈಮ್ I ಟಿಲಿ ಇದೀವಿ. ಅಲ್ಲಿ ಎಷ್ಟು ಎಷ್ಟು ಅಂದರೆ ನಾವು ಎಷ್ಟೇ ಸ್ಯಾಲ್ರಿ ತೊಗೊಂಡು ಸ್ವಲ್ಪ ಸ್ಯಾಲ್ರಿಲಿ ಇದನ್ನ ಮಾಡ್ಬೋದು. ಏನೇ ಮಿಸ್ಟೇಕ್ ಮಾಡಿ ನನ್ನ ದುಡ್ಡಲ್ಲಿ ಮಾಡ್ಕೊಳ್ಳೋಣ, ಬೇರೆ ಪ್ರೊಡ್ಯೂಸರ್ ದುಡ್ಡಲ್ಲಿ ಮಿಸ್ಟೇಕ್ ಮಾಡೋದು ಬೇಡ ಅಂತ ವೆಯ್ಟ್ ಮಾಡ್ತೀನಿ.
ಯಾವತ್ತೊಂದು ದಿನ ಸಿಗುತ್ತೆ, ಅವತ್ತು ಯೂಸ್ ಯೂಸ್ ಮಾಡ್ಕೊಬೇಕು. ನನ್ನ ಕಡೆಯಿಂದ ಮಿಸ್ಟೇಕ್ ಏನಾಗಬಾರ್ದು ಅವತ್ತು ಅಂತ. ಸೊ ಇವತ್ತಂದ್ರೆ ಇವ ಇದೇ ವರ್ಷ ಮಾಡ್ತೀನಿ, ನೆಕ್ಸ್ಟ್ ವರ್ಷ ಮಾಡ್ತೀನಿ ಅಂತ ಇರಲ್ಲ. ನನ್ಗೆ ಯಾವಾಗ ನಾನು ರೆಡಿ ಇದ್ದೀನಿ ಅಂತ ಅನ್ಸುತ್ತಲ್ಲ, ಅವತ್ತಿನ ದಿನ ಪ್ರೊಡ್ಯೂಸರ್ಗೂ ನನಗೆ ಅಂದರೆ ಸರ್ಟಿಫಿಕೇಟ್ಸ್ ಇರುತ್ತಲ್ಲ ನಿಮಗೆ, tenth certificate, twelfth certificate, degree. So ನಾನು ಒಂದು ಶಾರ್ಟ್ ಫಿಲ್ಮಲ್ಲಿ ಸರ್ ಈ short film distinction, short film first class, ಈ short film ninety nine percent ಅಂದರೆ ಅವ್ರಿಗೆ ಗೊತ್ತಾಗತ್ತೆ, ಗುರು ಇವಂತ ಕೇಪಬಿಲಿಟಿ ಇದೆ, ದುಡ್ಡು ಹಾಳು ಮಾಡಲ್ಲ, ದುಡ್ಡು ಕೊಟ್ಟರೆ ಮಾಡ್ತಾರೆ ಅಂತ ಇರುತ್ತಲ್ಲ. ಸೊ ನಮಗೂ ಅಷ್ಟೊತ್ತಿಗಾಗಲೇ ನನ್ನ ಡಿ ಒ ಪಿ ಇವರೇ, ನನ್ನ ಎಡಿಟರ್ ಇವರೇ, ಆಗಲೇ ಗೊತ್ತಾಗಿರುತ್ತೆ ನನಗೆ. So budget wise cut down ಮಾಡೋದು, ನನ್ನ ಡಿ ಒ ಪಿಗೆ ಇವರೇ ಫೀಚರ್ ಮಾಡ್ತಾರೆ, ಇವರೇ ಎಡಿಟ್ ಮಾಡ್ತಾರೆ, ಇವರೇ ಮ್ಯೂಸಿಕ್ ಮಾಡ್ತಾರೆ. ನಾವು ಆಲ್ರೆಡಿ ನನ್ನ ಟೀಮ್ ರೆಡಿ ಇರುತ್ತೆ, ನಂಗೆ ಪ್ರೊಡ್ಯೂಸರ್ಗೂ ಬೇಕಾಗಿರುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಪ್ರೊಡ್ಯೂಸರ್ ಸಿಕ್ಬಿಡ್ತಾರೆ, ಆಮೇಲೆ ಡಿ ಒ ಪಿ ಹುಡುಕ್ಬೇಕು, ಡಿ ಒ ಪಿ ನಂಗೆ ಗೊತ್ತಿರೋ ಡಿ ಒ ಪಿ ಸಿಗಲ್ಲ, ಅವ್ರು ಬೇರೆ ಯಾವುದೋ ಕ್ಯಾಮ್ರಾ ಹೇಳ್ತಾರೆ. ಇವಾಗ ನಾನು ಡಿ ಒ ಪಿ ಹೇಳ್ತೇನೆ, ನಾನು ಇರೋದು ಇದು ಬಜೆಟ್, ಈ ಬಜೆಟ್ ಒಳ್ಳೆ ಕ್ಯಾಮ್ರಾ ಹುಡ್ಕೋಣ ಅಂತ. ಅವ್ರಿಗಾಗಲೇ ನನ್ಗೆ ಗೊತ್ತಿರುತ್ತೆ, ನನ್ನ ಸೆನ್ಸ್ ಏನು ಗೊತ್ತಿರುತ್ತೆ, ನನ್ಗೆ ಅವ್ರ ರ್ಯಾಪು ಚೆನ್ನಾಗಿರುತ್ತೆ. ಸೊ ನಾನು ಆ ಥರ ವೇಸಲ್ಲಿ ಟ್ರೈ ಮಾಡ್ತೀನಿ. ನಂದೊಂದು ಟೀಮ್ ಇದ್ದು ಪ್ರೊಡ್ಯೂಸರ್ ಒಬ್ರು ಬೇಕಾಗಿರುತ್ತೆ, ಅದಕ್ಕೊಂದು ಮೂರ್ನಾಲ್ಕು ವರ್ಷ ಕಷ್ಟಪಟ್ಟು ಒಂದು ಪ್ರೊಡ್ಯೂಸರ್ ಯಾರೋ ಒಬ್ರು ಪ್ರೊಡ್ಯೂಸರ್ ಸಿಕ್ಕಿದ ತಕ್ಷಣ ಸೀಟ್ ಅಂದರೆ ಫಿಲ್ಮ್ ಪ್ರೊಡಕ್ಷನ್ ರೆಡಿ ಇರುತ್ತೆ. ಆಮೇಲೆ ಆಲ್ರೆಡಿ ಪೋಸ್ಟ್ ಪ್ರೊಡಕ್ಷನ್ ಗೊತ್ತಿರುತ್ತೆ, ಮ್ಯೂಸಿಕ್ ಇವರೇ ಮಾಡ್ತಾರೆ ಅಂತ ರೆಡಿ ಇರುತ್ತೆ. ಫಿಲ್ಮ್ ರೆಡಿ ಆಗೋ ಥರ ಮಾಡ್ಕೋಬೇಕು, ಒಂದು ಟೀಮ್ ಬಿಲ್ಡ್ ಮಾಡಬೇಕು ಅನ್ನೋ ಥರ ಮೇನ್ ಅಜೆಂಡಾ ಇಟ್ಕೊಂಡು ಹೋಗ್ತಿರೋದು.
ಪೃಥ್ವಿ ಅವರೇ, thank you so much ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ಮಾತಾಡೋದಕ್ಕೆ. Thank you so much, all the best.
Thank you Ankush. ಅಂದರೆ ಈ ಟೈಮಲ್ಲಿ ಒಂದು ಸೀರೀಸ್ ನೋಡಿ ಅಥವಾ ಯಾವುದೋ ಶಾರ್ಟ್ ಫಿಲ್ಮ್ ನೋಡಿ ಕಮೆಂಟ್ ಕೂಡ ಮಾಡೋದು ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ನೀವು ಸೀರೀಸ್ ನೋಡಿ ನಿಮ್ಗೆ ಇಷ್ಟ ಆಗಿ ಅದ್ರ ಬಗ್ಗೆ ನೀವು ಸ್ವಲ್ಪ ತಿಳ್ಕೊಬೇಕು ಅಂತ ನನಗೆ ಕರೆಸಿ ಮಾತಾಡೋದಕ್ಕೆ ತುಂಬ thank you. ಇನ್ನೂ ಯಾರ್ಯಾರು ನೋಡಿಲ್ಲ ಸೀರೀಸ್ ಅಥವಾ ಕಂಪ್ಲೀಟ್ ಎಲ್ಲ ಎಲ್ಲ ಎಪಿಸೋಡ್ಸ್ ರಿಲೀಸ್ ಆಗಿದೆ. ಸೊ ನೀವು ಜಾಯಿಂಟ್ ಫ್ಯಾಮಿಲಿ ಕನ್ನಡ ಸೀರೀಸ್ ಅಂತ ಯೂಟ್ಯೂಬಲ್ಲಿ ನೋಡಿದ್ರೆ ನಿಮಗೆಲ್ಲ ಆ ಪ್ಲೇ ಲಿಸ್ಟ್ ಅಥವಾ ಎಲ್ಲ ಎಪಿಸೋಡ್ಸ್ ಬರುತ್ತೆ. ನೋಡಿ ಹೇಗಿದೆ ಅಂತ ಹೇಳಿ, ಚೆನ್ನಾಗಿದ್ರೆ ಕಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಂದರೆ ಯಾಕೆ ಚೆನ್ನಾಗಿಲ್ಲ ಅಂತ ಬೇಕಾದ್ರೂ ಕಮೆಂಟ್ ಮಾಡಿ, because ನಾವೆಲ್ಲ ಮಾಡ್ತಿರೋದಕ್ಕೋಸ್ಕರನೇ. ಸೊ ನೋಡಿ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ, because Ankush ಅವ್ರಿಗೂ ಇಷ್ಟ ಆಗಿದೆ, ಅದಕ್ಕೋಸ್ಕರನೇ ಕರ್ಸಿರೋದು. ಸೊ ಯಾ thank you ಕರ್ಸಿದ್ದಕ್ಕೆ. ಇದೇ ಥರ ಅಂದರೆ ನೋಡ್ತಾ ಇರ್ತೀನಿ ನಿಮ್ಮ ಚಾನಲ್ನ. ಈ ಥರ ಶಾರ್ಟ್ ಫಿಲ್ಮ್ಸ್ ಆಗಲಿ ಅಥವಾ ಈ ಥರ ಅಂದರೆ ತುಂಬ ಮೇನ್ ಸ್ಟ್ರೀಮ್ ಇಲ್ಲದೆ ಇರೋರು ಅಂತ ಅಂದರೆ ತುಂಬ ಜನನ ಇಂಟರ್ವ್ಯೂ ಮಾಡೋ ಟ್ರೈ ಮಾಡ್ತೀರಾ, ಅಥವಾ ಅವ್ರ ಪ್ರೋಸೆಸ್ ಏನು ಆ ಥರದ್ದೆಲ್ಲ ತಿಳ್ಕೊಳ್ಳೋ ಟ್ರೈ ಮಾಡ್ತೀರಾ. ಇನ್ನು ಇದೇ ಥರ ತುಂಬ ಜನನ ಮಾಡಿ, because ಯಾರು ಇಂಥವ್ರ ಇಂಥ ವಾಯ್ಸಸ್ನ ಕೇಳೋರು ಇರಲ್ಲ. ಸೊ ಆ ವಾಯ್ಸ್ ನೀವು ಆಗಿದ್ದೀರ ಅಂತ ಅನ್ಕೋತೀನಿ. ಸೊ ಇದೇ ಥರ ಮಾಡ್ತೀರಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ನನಗೆ ಹೆಂಗೆ ಹೆಲ್ಪ್ ಆಗ್ತಿದೆ, ಸಣ್ಣ ಮಟ್ಟದ ಪ್ರಮೋಷನ್ ಆದ್ರೆ ಆಗುತ್ತೆ, ಸಣ್ಣ ಮಟ್ಟದ ಮಾರ್ಕೆಟಿಂಗ್ ಆದ್ರೆ ಆಗುತ್ತೆ. ಸೊ ಇವನ್ ನಮ್ಮದು ಅಷ್ಟೇ ಒಂದೂವರೆ ತಿಂಗಳು ಆಗಿರುತ್ತೆ, ಏನೋ ಒಂದು ಲಿಂಕ್ ಇರುತ್ತೆ ನಮಗೆ, ಅದೇ ಅದೇ ಎಪಿಸೋಡ್ ನೋಡಿ ಏನೋ ಬದಲು ಏನೋ ಒಂದು ಎಕ್ಸ್ಟ್ರಾ ಇರುತ್ತೆ. ಸೊ ನಿಮ್ಮಿಂದ ಅದು ಹೆಲ್ಪ್ ಆಯಿತು ಅಂತ. ಸೊ thank you ಕರ್ಸೋದಕ್ಕೆ. ಇದೇ ಥರ ಮುಂದೆ Encourage ಮಾಡ್ತೀರಿ ಎಲ್ಲರೂ.
All the best. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಪೃಥ್ವಿ ಅವ್ರ ಜೊತೆ ಜಾಯಿಂಟ್ ಫ್ಯಾಮಿಲಿ ವೆಬ್ ಸೀರೀಸ್ ಬಗ್ಗೆ. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ವರ್ತ್ ಅನ್ಸಿದ್ರೆ ಒಂಚೂರು like, comment, share, subscribe button ಒಂಚೂರು ಜೋರಾಗಿ ಒತ್ತಿ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ. Thank you so much. ಆವಾಗ ಸಿಗ್ತಿರೋಣ.